TEJ PRABHU NEWSಗೆ ಸ್ವಾಗತ. ಹೊಸ ವರ್ಷ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತಾರರಂದು ಗಣರಾಜ್ಯೋತ್ಸವದ ಅಂಗವಾಗಿ ರಾಜ್ಯ ಕಂಡ ದಕ್ಷ I A S ಅಧಿಕಾರಿ, ಮರೆಯಲಾಗದ ಮಾಣಿಕ್ಯ, ನಮ್ಮ ಬೆಳಗಾವಿ ಜಿಲ್ಲೆಯ ಅಕ್ಕರೆಯ ಕಂದ ಕೈಲಾಸವಾಸಿ ಮಹಾಂತೇಶ್ ಬೀಳಗಿ ಅವರ ಸವಿ ನೆನಪಿಗಾಗಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಅವರ ಅಪ್ಪಟ್ಟ ಅಭಿಮಾನಿ, ಜಿಲ್ಲೆಯ ಸೈಕಲ್ ಭೀಷ್ಮ, ಸಂಕೇಶ್ವರದ ಖ್ಯಾತ ಸೈಕಲ್ ಪಟು ಶ್ರೀ ರಮೇಶ್ ಪೂಜಾರಿ ಅವರು ಸಂಕೇಶ್ವರ ಪೊಲೀಸ್ ಠಾಣೆಯಿಂದ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಗೊಲ್ಲರಹಟ್ಟಿ ಶ್ರೀ ಜುಂಜಪ್ಪ ಸ್ವಾಮಿ ದೇವಸ್ಥಾನದವರೆಗೆ ಸೈಕಲ್ ಜಾಥಾ ಹಮ್ಮಿಕೊಂಡಿರುತ್ತಾರೆ. ಅವರು ಬೆಳಗ್ಗೆ ಇಂದು ಎಂಟು ಗಂಟೆಗೆ ಇಲ್ಲಿಂದ ಜಾಥಾ ಪ್ರಾರಂಭ ಮಾಡಿದರು. ಇಪ್ಪತ್ತಾರು ಗಣರಾಜ್ಯೋತ್ಸವದ ಶುಭ ದಿನದಂದು ಈ ಜಾಥಾವನ್ನು ಪ್ರಾರಂಭ ಮಾಡಿದರು. ಮೊದಲಿಗೆ ಸಂಕೇಶ್ವರ ಠಾಣೆಯ ಸಿಪಿಐ ಸಾಹೇಬರಾದ ಶ್ರೀ ಶಿವಶರಣ ಔಜಿ ಇವರು ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಸಿಹಿ ತಿನ್ನಿಸಿ ಸೈಕಲ್ ಜಾಥಾಗೆ ಚಾಲನೆ ನೀಡಿದರು ಮತ್ತು ಖ್ಯಾತ ಸೈಕಲ್ ಪಟು ರಮೇಶ್ ಪೂಜಾರಿ ಅವರಿಗೆ ಶುಭ ಕೋರಿದರು. ಉಪಸ್ಥಿತಿ ಸಿದ್ದಪ್ಪಣ್ಣ ಹೆಬ್ಬಾಳಿ, ಪಿಎಸ್ಐ ವಿಠಲ್ ನಾಯ್ಕ್ ಇವರ ಉಪಸ್ಥಿತಿಯಲ್ಲಿ ಮತ್ತು ಸಂಕೇಶ್ವರ ನಾಗರಿಕ ವೇದಿಕೆಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಅಭಿಮಾನಿಗಳು, ನಾಗರಿಕರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
sir ತಮ್ಮ ಸರ್, ನಾನು ಮಹಾಪುರುಷರ ದಿನಾಚರಣೆ ಇವತ್ತು. ನಾವು ನಮ್ಮ ದೇಶಕ್ಕೆ ಬಲಿದಾನ ಕೊಟ್ಟಂಥವರ, ದೇಶಕ್ಕಾಗಿ ಆ, ಹೋರಾಟ ಮಾಡಿದವರ ಒಂದು ನೆನೆಸುವಂಥ ದಿವಸ. ಈ ಸಂದರ್ಭದಲ್ಲಿ ನಾನು ಮಹಾಂತೇಶ್ ಬೀಳಗಿ ಅವರ ಒಂದು, ಯಾಕಂದರೆ ನನ್ನ ಜೀವನದಲ್ಲಿ ಒಳ್ಳೆ ವ್ಯಕ್ತಿ, ಒಳ್ಳೆ ವ್ಯಕ್ತಿಗೆ ಬೇಕಾದರೆ ನಾನು ಪ್ರಾಣ ಕೊಡ್ತೇನೆ. ಅದು ಇಡೀ ಸಂಕೇಶ್ವರ ಗೊತ್ತಿದೆ, ಹಾಗೂ ನಮ್ಮ ನಾಗನೂರಿ ಸಾಹೇಬ್ರಿಗೆ ಗೊತ್ತಿದೆ. ಯಾಕೆ ನಾಗನೂರಿ ಸಾಹೇಬರು ಊರಲ್ಲಿ ನಾನು ಅವ್ರ ಶಾಲೆ ಹೋಗುವಾಗ ಸೈಕಲ್ ಸೈಕಲ್ ಫಂಕ್ಷನ್ ಇತ್ತು ನಂದು. ಇಡೀ ಜನ ತಿಳ್ಕೊಂಡಿದ್ದಾರೆ, ಈ ಬೆಳಗಾವಿ ಜಿಲ್ಲೆಗೆ ಗೊತ್ತಿದ್ದಂಥ ವಿಷಯ. ಮಹಾಂತೇಶ್ ಬೀಳಗಿ ಅವರ ಒಂದು ಒಳ್ಳೆ ಗುಣ, ಒಳ್ಳೆ ನಡತೆ, ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಲಾಸ್ಟ್ ತನಕ ಬಡವರನ್ನು ಗೌರವಿಸ್ತಾ ಅವರು ಆ, ನಮ್ಮನ್ನು ಅಗಲಿದ್ರಲ್ಲ, ಅದು ನನಗೆ ಬ- ದೊಡ್ಡ ನೋವಾಗಿ ನಾನು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟೆ. ಆವಾಗ ಸರ್ ನನಗೆ ಒಂದು ಇದಾಗತ್ತಂದರೆ, ನಮ್ಮ ಒಳ್ಳೆ ದೇಶಭಕ್ತರನ್ನು, ದೇಶಕ್ಕಾಗಿ ಒಂದು ಕೆಲಸ ಮಾಡಿದವ್ರನ್ನ ನಾವು ಯಾವಾಗಲೂ ಗೌರವಿಸ್ತಿರ್ಬೇಕು. ಇವತ್ತು ನಾನು ರಮೇಶ್ ಪೂಜಾರಿ ಐವತ್ತೈದು ವರ್ಷ ಸಂಕೇಶ್ವರದಲ್ಲಿ ನನ್ನ ಸೈಕಲ್ ಸಾಧನೆ ನೋಡಲಿಕ್ಕೆ ಹುಬ್ಬಳ್ಳಿಯಿಂದ ವಿಜಯ್ ಸಂಕೇಶ್ವರ್, ವಿಜಯ್ ಸಂಕೇಶ್ವರ್ ದಂಪತಿ ಪ್ರಮೀಳಾ ಸಂಕೇಶ್ವರ್ ಅವರು ನನ್ನ ಸೈಕಲ್ ಸಾಧನೆ ನೋಡಲಿಕ್ಕೆ ಸಂಕೇಶ್ವರಕ್ಕೆ ಬರ್ತಾರೆ ಅಂದರೆ ಇದೇನು ಆಟನ? ಗೋಕಾಕದಲ್ಲಿ ಫಂಕ್ಷನ್ ಆದರೆ ಜಾರಕಿಹೊಳಿ ಸಹೋದರರೆಲ್ಲ ಬಂದು ನನ್ನ ಸನ್ಮಾನ ಮಾಡ್ತಾರೆ ಅಂದರೆ ಅದು ಆಟ ಅಲ್ಲ. ಮತ್ತು ಉಳಿದವರಂತೂ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರವರಿಗೂ ನನ್ನ ಪರಿಚಯ ಇದೆ. ಆದರೆ ನನಗೋಸ್ಕರ ನಾನು ಏನೂ ಮಾಡ್ಕೊಂಡಿಲ್ಲ. ನಾನು ನಿಸ್ವಾರ್ಥಿ. ಆದರೆ ಒಳ್ಳೆಯದಕ್ಕಾಗಿ ಜೀವ ಕೊಡೋದು ಮಾತ್ರ ಗ್ಯಾರಂಟಿ ಇದೆ. ಈ ಪೊಲೀಸ್ ಸ್ಟೇಷನ್ ಇದಕ್ಕೂ ನನಗೆ ನಲವತ್ತು ವರ್ಷದ ಸಂಬಂಧ.
ನಲವತ್ತು ವರ್ಷದ ಹಿಂದೆ ಅಮರಾಪುರಕರ್ ಸಾಹೇಬರು, ಇಲ್ಲಿ ಫೋಟೋ ಇದ್ದು ನೋಡಿ, ಅಮರಾಪುರಕರ್ ಸಾಹೇಬರು ಅವರು ಫಸ್ಟ್ ಪಿ ಎಸ್ ಐ ಆಗಿದ್ದರು. ಇಲ್ಲಿ ಒಂದು ಒಂದು ಮೂರ್ನಾಲ್ಕು ವರ್ಷ ಇಲ್ಲಿ ಇದ್ದು ಒಳ್ಳೆ ಕೆಲಸ ಮಾಡಿ ಎಲ್ಲರಿಗೂ ಬೇಕಾಗಿ ಹೋದರು. ಅವ್ರದ್ದು ನಂದು ಸ್ನೇಹ ಆಯಿತು. ಸ್ನೇಹ ಆದ ನಂತರ ಲಾಸ್ಟ್ ಅವರು ಡಿ ಎಸ್ ಪಿ ಆಗಿ ರಿಟೈರ್ಡ್ ಆಗಿದ್ದಲ್ಲಿ ಚಿಕ್ಕೋಡಿಯಲ್ಲಿ ಚಿಕ್ಕೋಡಿಯಲ್ಲಿ ಡಿ ಎಸ್ ಪಿ ರಿಟೈರ್ಡ್ ಆದಾಗ ನಾನು ಸಂಕೇಶ್ವರ ಕರೆದು ನನ್ನ ನಾಗರಿಕ ವೇದಿಕೆ ವತಿಯಿಂದ ಅವರು ಸನ್ಮಾನಕ್ಕೆ ಮಾಡಿ ಕಳಿಸಿದೆ. ಅವರು ಲಾಸ್ಟ್ ಕೊನೆಯದಾಗಿ ಏನು ಹೇಳಿದರು, ರಮೇಶ್ ಪೂಜಾರಿ ಅವರೇ ನೀವು ನಿಸ್ವಾರ್ಥಿ ಇದ್ದೀರಿ, ನಿಮ್ಮ ಹಿಂದೆ ನಮ್ಮಂಥವ್ರು ಇದ್ದಾರೆ ಅಂತ ಹೇಳುವ ಒಂದು ಮಾತು, ಆ ಮಾತಿನಿಂದ ಈ ಫೋಟೋ ಇಲ್ಲಿಗೆ ಬಂದಿದೆ. ಇವತ್ತು ಇಷ್ಟು ಹೇಳಿ ನಾನು ಇವತ್ತು ದಯಾನಂದ ಸಾಹೇಬರಿಗೋಸ್ಕರ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಗೊಲ್ಲರಹಟ್ಟಿ ಎಂಬ ಒಂದು ಜುಂಜಪ್ಪ ಸ್ವಾಮಿಯವರ ದೇವಸ್ಥಾನದವರಿಗೆ ಹೋಗಿ ಒಳ್ಳೆ ಇವತ್ತು ಒಂದು ದೇವರೇ ನೀನು ಒಂದು ರಿಟರ್ನ್ ಫಂಕ್ಷನ್ ಮಾಡಪ್ಪ, ಏನಂದರೆ ಒಳ್ಳೆಯವ್ರನ್ನ ತಗೊಳ್ಬೇಡ, ನನ್ನಂಥ ನನ್ನಂಥವ್ರು ಇದ್ದಾರೆ, ನನ್ನಂಥ ಬ್ಯಾಡದಿದ್ದವ್ರು ಈ ದೇಶಕ್ಕೆ ಬ್ಯಾಡದಿದ್ದವ್ರು ನನ್ನಂಥವ್ರು ಭಾಳ ಇದ್ದಾರೆ, ಅಂಥವ್ರನ್ನ ತಗೋ ಅಂತ.
ಬರ್ತೇನೆ ರೀ, ಎರಡು ಮಿನಿಟ್ ಬರ್ತೇನೆ. ಹಾಂ ಹಾಂ.
ಆದ್ದರಿಂದ ಎಷ್ಟು.
ಇವತ್ತು ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಹಾಗೂ ನಮ್ಮ ಸಂಕೇಶ್ವರ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿ ವತಿಯಿಂದ ನಿಮಗೆ ಎಲ್ಲರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ನಮ್ಮ ನಿಮ್ಮೆಲ್ಲರ ಚಿರಪರಿಚಿತರಾದಂಥ ಶ್ರೀ ರಮೇಶ್ ಪೂಜಾರಿ ಅವರೇ ಹಾಗೂ ಸಂಕೇಶ್ವರ ನಾಗರಿಕ ವತಿಯಿಂದ ಸನ್ಮಾನ ಮಾಡಲು ಬಂದಂಥ ಎಲ್ಲ ನಮ್ಮ ಹೆಬ್ಬಳ್ಳಿಯವರಾಗಿರ್ಬೋದು, ಕೊಳ್ಳಿಯವರಾಗಿರ್ಬೋದು, ಎಲ್ಲ ಇತರ ಗಣ್ಯಮಾನ್ಯರಿಗೂ ನಾನು ಎಪ್ಪತ್ತೇಳನೇ ಸ್ವಾತಂತ್ರ್ಯ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು ಕೋರುತ್ತಾ, ಅವರಿಗೆ ಸಹ ನಾನು ಈ ನಮ್ಮ ರಮೇಶ್ ಪೂಜಾರಿ ಅವರು ಈ ದಿನ ಸಂಕೇಶ್ವರ ಪೊಲೀಸ್ ಠಾಣೆಯಿಂದ ಸೈಕಲ್ ಜಾಥಾ ಮುಖಾಂತರ ಶಿವಮೊಗ್ಗ ಜಿಲ್ಲೆಯ ಚನ್ನಗಿರಿವರೆಗೂ ಸೈಕಲ್ ಮುಖಾಂತರ, ಸೈಕಲ್ ಸವಾರಿ ಮುಖಾಂತರ ಸಾರ್ವಜನಿಕರಿಗೆ ಒಂದು ಸಂದೇಶವನ್ನು ನೀಡುತ್ತಾ ಪ್ರತಿ ವರ್ಷ ಹೋಗ್ತಾ ಇರೋದು ನಮ್ಮ ನಿಮ್ಮೆಲ್ಲರಿಗೂ ತಿಳಿದ ವಿಚಾರ. ಇವತ್ತು ಜನವರಿ ಇಪ್ಪತ್ತಾರರಂದು ಇವತ್ತಿನ ದಿನ ಹೋಗ್ತಾ ಇದ್ದಾರೆ. ಅವರು ಯಾವ ರೀತಿ ಈ ಸೈಕಲ್ ಚಾಲನೆ ಮಾಡಿಕೊಂಡು ಸುಮ್ಮನೆ ತಮ್ಮಷ್ಟು ತಾವು ಹೋಗಂಗಿಲ್ಲ. ಅವರು ಪ್ರತಿಯೊಂದು ಪ್ರದೇಶಕ್ಕೆ ಅಲ್ಲಿ ಹೋದಾಗ ನಮ್ಮ ಇಲಾಖೆಯ I P S ಅಧಿಕಾರಿಯಾದಂಥ ದಿವಂಗತ ಶ್ರೀ ಮಧುಕರ ಶೆಟ್ಟಿ ಸಾಹೇಬರ ಆದರ್ಶಗಳನ್ನಾಗಿರ್ಬೋದು ಹಾಗೂ ಮೊನ್ನೆ ನಮ್ಮ ನಿಮ್ಮೆಲ್ಲರನ್ನ ಅಗಲಿದಂಥ ಶ್ರೀ ಮಹಾಂತೇಶ್ ಬೀಳಗಿ ಸಾಹೇಬರು ಅವರ ನೆನಪಿನಿಗೋಸ್ಕರ ಇವತ್ತು ಅವರು ನಮ್ಮ ರಮೇಶ್ ಪೂಜಾರಿ ಜಾಥಾ ಇಟ್ಕೊಂಡಿದ್ದಾರೆ. ಅವರು ನಮ್ಮ ನಿಮ್ಮನ್ನೆಲ್ಲರನ್ನೂ ಅಗಲಿರ್ಬೋದು, ಆದರೆ ಅವರ ಆದರ್ಶಗಳನ್ನು ಯಾವ ಕಾರಣಕ್ಕೂ ಅಳಿಸಿ ಹೋಗಕ್ಕೆ ಸಾಧ್ಯ ಇಲ್ಲ. ಅವರ ಆದರ್ಶಗಳನ್ನು ಇಟ್ಟುಕೊಂಡು ಇವತ್ತು ಸಾರ್ವಜನಿಕರಿಗೆ ಸೈಕಲ್ ಜಾಥಾ ಮುಖಾಂತರ ಸಂದೇಶ ಸಾರಲಿಕ್ಕೆ ಹೊಂಟಂಥ ನಮ್ಮ ರಮೇಶ್ ಪೂಜಾರಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಹಾಗೂ ಪೊಲೀಸ್ ಇಲಾಖೆ ಪೂರ್ವಕ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಈ ಜೀತ ಈ ಜಾಥಾ ಸಕ್ಸಸ್ಫುಲ್ಲಾಗಿ ಆಗಲಿ ಮತ್ತು ಸಾರ್ವಜನಿಕರಿಗೂ ಸಹಿತ ಇದೇ ಸೈಕಲ್ ಜಾಥಾ ಮುಖಾಂತರ ಹೆಲ್ಮೆಟ್ ಅವೇರ್ನೆಸ್ನು ಮಾಡಲಿ ಅಂಥೇಳಿ ನಾನು ಒಂದು ಸಂದೇಶ ಅವ್ರಿಗೆ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ಎಲ್ಲರೂ ನಾಗರಿಕ ಸಂಕೇಶ್ವರ ನಾಗರಿಕ ವತಿಯಿಂದ ಅವರಿಗೂ ಸನ್ಮಾನ ಮಾಡಿದ್ದಾರೆ. ನಮ್ಮ ಸಂಕೇಶ್ವರ ಪೊಲೀಸ್ ಠಾಣೆಯಿಂದನೂ ಅವರಿಗೆ ಸನ್ಮಾನ ಮಾಡಿ ಇವತ್ತು ಅವರಿಗೆ ಬೀಳ್ಕೊಡ್ತಾ ಇದ್ದೆವು. ಅದಕ್ಕೆ ಅವರ ಪ್ರಯಾಣ ಯಶಸ್ವಿ ಆಗಲಿ ಅಂಥೇಳಿ ಮತ್ತೊಮ್ಮೆ ಅವರಿಗೆ ಹೇಳ್ತಾ ಅವರಿಗೆ ವಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತು.
ಹೊಡೀರಿ ಸರ್ ಒಂದು ಫೋಟೋ.
ಹಾಂ.
ದಲಿತ ಸಂಘರ್ಷ ಸಮಿತಿ ಲೀಡರ್ ಬಂದರು.
ಓಕೆ.
ಫೋಟೋ ಮೇ ಫೋಟೋ.
ಅಲ್ಲಿ.